ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಅನಗೋಡು ಹೋಬಳಿಯ ಕಾಮಗಾಡನಹಳ್ಳಿ ಎಂಬ ಗ್ರಾಮದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಚಿಕ್ಕೇಗೌಡ ರೈತರಿಗೆ ರಸ್ತೆ ಕೊಡದೆ ಜನಸಾಮಾನ್ಯರಿಗೆ ತೊಂದರೆ ಕೊಡುತ್ತಿದ್ದಾರೆ. ಬೆಳೆ ಬೆಳೆಯಲು ರಸ್ತೆ ಮಾಡಿಕೊಡಿ ಎಂದು ಗ್ರಾಮಸ್ಥರು ಅನೇಕ ಬಾರಿ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಕೊಟ್ಟರೂ ತಿರುಗಿ ನೋಡದ ಅಧಿಕಾರಿಗಳು ಇನ್ನು ಮುಂದಾದರೂ ರೈತರಿಗೆ ಓಡಾಡಲು ವ್ಯವಸ್ಥೆ ಮಾಡಿಕೊಡುವತ್ತ ದಂಡಾಧಿಕಾರಿಗಳು ಗಮನ ಹರಿಸಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿದರು.
ಇದು ಕಾಮಗೊಂಡಳ್ಳಿ. ನಾನು ಡಿ ಎಸ್ ಎಸ್ ಜಿಲ್ಲಾಧ್ಯಕ್ಷರು ಮಾತಾಡ್ತೋದು ಪ್ರಕಾಶ್ ಅಂದ್ಬಿಟ್ಟು. ನಮಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ ಅಂದ್ಬಿಟ್ಟು, ಒಂದು ತಿರ್ಗಾಡ ರಸ್ತೆ ಇಲ್ಲ ಅಂತ ಅಂದ್ಬಿಟ್ಟು ನಮಗೆ ದೂರು ಕೊಡೋಕೆ ಬಂದರು. ಇಲ್ಲಿ ಪರಿಶೀಲಿಸಿದಾಗ ಪಾಪ ಅವರ ಪರಿಸ್ಥಿತಿ ಏನಾಗಿದೆ ಅಂದರೆ ಚಿಂತಾಜನಕ ಆಗ್ಬಿಟ್ಟಿದೆ. ಅವ್ರಿಗೆ ಮಾಡೋ ಬೆಳೆಸೂ ತಗೊಂಡೋಗೋಕ್ಕಾಗ್ತಾ ಇಲ್ಲ, ಇಲ್ಲಿ ಬೆಳೆಸು ಬೆಳೆಯೋಕ್ಕಾಗ್ತಾ ಇಲ್ಲ, ಈ ರೋಡ್ ಇಲ್ಲದೆ ದನ ಕರ ಕುರಿ ಏನೂ ಬರೋಕ್ಕಾಗ್ತಾ ಇಲ್ಲ. ಆದರೆ ಅವರು ಕೂಡ ಮೂರು ವರ್ಷದಿಂದ ಇದ್ದಾರೆ ಅಂತಂದರೆ ನಿಜವಾಗ್ಲೂ ಅವ್ರನ್ನ ಒಪ್ಕೋಬೇಕು. ಯಾಕೆ ಅಂತಂದರೆ ಅವ್ರು ಸಾಲ ಮಾಡಿದ್ದಾರೆ, ಬ್ಯಾಂಕ್ನವರು ಮನೆ ಬಾಗಿಲಿಗೆ ಬರ್ತಾರೆ, ಅವ್ರು ಎಲ್ಲಿ ಹೋಗ್ತಾರೆ, ಏನು ಏನು ಮಾಡ್ತಾರೆ ಪಾಪ ಅವ್ರ ಪರಿಸ್ಥಿತಿ ಚಿಂತಾಜನಕ ಆಗುತ್ತೆ. ಇಲ್ಲಿ ಆ ಊರು ವ್ಯಕ್ತಿ ಚಿಕ್ಕೇಗೌಡ ಅನ್ನೋರು ಭಾಳ ತೊಂದರೆ ಕೊಡ್ತಾ ಇದ್ದಾರೆ, ಮುಕುಂದೇಗೌಡ ಅವರೆಲ್ಲ. ಆ ಅವ್ರುಗಳು ಇದನ್ನ ಅವ್ರಿಗೆ ಏನಕ್ಕೆ ಹಿಂಗೆ ತೊಂದರೆ ಕೊಡ್ತಾವ್ರೆ ಅನ್ನೋದು ಗೊತ್ತಾಗ್ತಾ ಇಲ್ಲ ನಮಗೆ. ಅವರು ಅಧಿಕಾರಿಗಳ ಜೊತೆ ಸೇರ್ಕೊಂಡು ಮಿಂಗಲಾಗಿ ಅವರು ಕಾಂಗ್ರೆಸ್ ಪಕ್ಷದ ಲೀಡ್ರಂತೆ, ಯಾವುದೇ ಲೀಡ್ರ್ ಆಗಿರ್ಬೋದು, ಆದರೆ ಈ ನ್ಯಾಯದಲ್ಲಿ ಯಾವುದೂ ಲೀಡ್ರು ಬರಲ್ಲ. ಆದರೆ ಈ ನೋಡಿ, ಜಿಲ್ಲಾಧಿಕಾರಿಗಳಿಗೆ, ತಾಲ್ ತಹಸೀಲ್ದಾರ್ಗೆ, ಪ್ರತಿಯೊಬ್ಬರಿಗೂ ಅಧಿಕಾರಿಗಳಿಗೆ ಇಲ್ಲಿದೆ ಮನವಿ ಕೊಟ್ಟಿದ್ದಾರೆ. ಇವತ್ತುವರೆಗೂ ಅಧಿಕಾರಿಗಳು ಯಾರು ಬಂದು ಕೂಡ ಅವರ ಸಮಸ್ಯೆ ಬಗೆಹರಿಸಿಲ್ಲ. ದಯವಿಟ್ಟು ಈ ಅಧಿಕಾರಿಗಳು ಇದನ್ನು ಪರಿಶೀಲಿಸಿ, ಈ ವ್ಯಕ್ತಿಗೆ ದುರಸ್ತ ಆಗಿದೀವಾ ಇಲ್ವಾ, ಏನು ಅವ್ರಿಗೆ ಏನು ಮನವರಿಕೆ ಆಗ್ತಾ ಇಲ್ವಾ, ಇಲ್ಲ ಇವರು ಜನಗಳ ಪರಿಸ್ಥಿತಿ ಗೊತ್ತಾಗ್ತಾ ಇಲ್ವಾ ಹ್ಮ್ ಅನ್ನೋದು ಬಹಳ ಇದಾಗಿದೆ. ಮುಂದಿನ ಹೋರಾಟದಲ್ಲಿ ಇವ್ರಿಗೆ ಏನಾದರೂ ನ್ಯಾಯ ದೊರಕಿಸ್ಕೊಡ್ಲಿಲ್ಲ ಅಂದ್ರೆ ಮುಂದಿನ ಇದರಲ್ಲಿ ಹೋರಾಟವನ್ನ ಕೈಗೊಳ್ಬೇಕಾಗತ್ತೆ. ಇವ್ರಿಗೆ ನ್ಯಾಯ ಕೊಡಿಸೋ ರೀತಿಲಿ ನಾವು ಇವತ್ತು ಇವತ್ತು ನಾನು ಹೇಳ್ತಾ ಇದ್ದೀನಿ, ಅಧಿಕಾರಿಗಳೇ ದಯವಿಟ್ಟು ಇದನ್ನು ಮುನ್ನೆತ್ಕೊಂಡು ಇವರಿಗೆ ದಾರಿ ಕೊಡ್ಬೇಕಂತ ಅಧಿಕಾರಿಗಳನ್ನ ಕೇಳ್ಕೊತಾ ಇದ್ದೀನಿ. ಆ ಅಕಸ್ಮಾತ್ ನೀವು ಸ್ಪಂದಿಸಲಿಲ್ಲ ಅಂದರೆ ನಾವು ಹೋರಾಟಕ್ಕೆ ಖಂಡಿತವಾಗೂ ಇಳಿಬೇಕಾಗತ್ತೆ. ಇದನ್ನ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಈಗ ಚಿಕ್ಕೇಗೌಡರಿಗೆ ಒಂದು ಮಾತು ಹೇಳ್ತೀನಿ. ಇಲ್ಲಿ ಸುಮಾರು ಮೂವತ್ತು ಮೂವತ್ತೈದು ಒಕ್ಕಲು ಜನರು ಎಷ್ಟು ಮೂವತ್ತೈದು ಎಕರೆ ಜಮೀನು ಬರುತ್ತೆ. ಆ ಕುಟುಂಬಕ್ಕೆ ಮೂರು ವರ್ಷದಿಂದ ಬೆಳೆಸು ಮಾಡದೆ ಬಿಟ್ಬಿಟ್ಟಿದ್ದಾರೆ. ಆ ಮೂರು ವರ್ಷದ ಏನು ಬೆಳೆಸಿದೆಯೋ ಅದನ್ನ ಕಟ್ಕೊಡ್ಬೇಕಾಗತ್ತೆ. ಅದರ ಈಗ ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ದಾರೆ, ಅದ್ರ ಬಡ್ಡಿ ಸಹಿತ ಕಟ್ಟಿ ಕೊಡ್ಬೇಕಾಗತ್ತೆ. ಆ ಕಾಂಗ್ರೆಸ್ ಲೀಡ್ರು, ನಾನು ಆ ಲೀಡ್ರು ಈ ಲೀಡ್ರು, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ನಿಮ್ಮ ಮುಖಕ್ಕೆ ಥೂ, ಎಂತ ಜನ್ಮನೇನ್ರಿ ನಿಮ್ದು? ಬಡವರೆಲ್ಲರನ್ನು ಹೊಟ್ಟೆ ಪಾಡು, ಜನರು ಹೊಟ್ಟೆ ಹೊಡೆದು ಸಂಪಾದನೆ ಮಾಡ್ಬೇಕಂತ ಏನೈತೆ? ಆ ಅವ್ರಗಳ ಗೋಳು ಕೇಳಿಸ್ತಾ ಇಲ್ವಾ? ಮುಂದಿನ ರೀತಿಲಿ ನಾನು ಹೇಳಲಿಲ್ಲ, ದಾರಿ ಬಿಡ್ ಬಿಟ್ಟು ಅವ್ರಿಗೆ ಏನೋ ಒಂದು ಅವಕಾಶ ಮಾಡಿಕೊಟ್ರೆ ಓಕೆ, ಇಲ್ಲ ಅಂತಂದ್ರೆ ಬಿಡ್ಲಿಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು ಮಾಡಿ. ಈಗ ಮೂರು ವರ್ಷದ ತನಕ ಏನು ಅವ್ರು ಬೆಳೆದಿಲ್ಲ, ಅದನ್ನ ಕಟ್ಕೊಡ್ಬೇಕಾಗತ್ತೆ. ಬ್ಯಾಂಕಲ್ಲಿ ಬಡ್ಡಿ ಏನ್ ಬಡ್ಡಿ ಹಾಕಿದಾರೆ ಅದೆಲ್ಲ ಪೂರಾ ಕಟ್ಕೊಡ್ಬೇಕಾಗತ್ತೆ. ಅದನ್ನ ಎಚ್ಚರಿಕೆ ಕೊಡ್ತಾ ಇದೀವಿ ನಾವು, ಆಯ್ತಾ? ನಾನು ಲೀಡ್ರು, ಈ ಆ ಲೀಡ್ರು, ಈ ಲೀಡ್ರ್, ಲೀಡ್ರ್ ಯಾರೇ ಹಂಗೆ ಆಗತ್ತೀಯ ನೀನು ಲೀಡ್ರು? ಇವ್ರು ಬೆಳೆಸಿದ್ರೆ ನೀನ್ ಲೀಡ್ರ್ ಆಗೋದು, ಇವರೇ ಬೆಳೆಸಿಲ್ಲ ಅಂದ್ರೆ ನೀನ್ ಹೆಂಗ್ ಲೀಡ್ರ್ ಆಗ್ತೀಯ? ಹಾ, ನಿನ್ಗೆ ಮಾನ ಮರ್ಯಾದೆ ನಾಚಿ ಆಗಲ್ವಾ? ಇವ ಇವ್ರ ಪರಿಸ್ಥಿತಿ ಏನಾಗಿದೆ ಅಂತ ಗೊತ್ತಾಗಲ್ವಾ? ಆ ನೀನೊಬ್ಬ ಚಂದ್ರ ಚಂದಾಗಿದ್ರೆ ಅಲ್ಲಪ್ಪ, ಪ್ರತಿ ಒಬ್ರು ಪ್ರತಿಯೊಬ್ರು ಚೆನ್ನಾಗಿರ್ಬೇಕು, ಚೆನ್ನ ಎಲ್ಲ ಖುಷಿಯಾಗಿರ್ಬೇಕು. ಅದು ಮನಸತ್ವ ಅನ್ನೋದು. ಇವತ್ತು ನಾನು ಹೇಳ್ತಾ ಇದ್ದೀನಿ, ಇವ್ರಿಗೆ ಮರ್ಯಾದೆಯಿಂದ ಮಾನವಿತವಾಗಿ ದಾರಿ ಬಿಟ್ಟುಕೊಟ್ಟು ಅವ್ರ ಇದು ನೋಡಿದ್ರೆ ನಾವು ನಿಜವಾಗ್ಲೂ ಸುಮ್ಮನಾಗ್ತೀವಿ, ಹೋರಾಟಕ್ಕೆ ಕೈ ಬಿಡ್ತೀವಿ. ಇಲ್ಲ ಅಂತಂದ್ರೆ ನಾವು ಹೋರಾಟ ಮಾಡಿದ್ರೆ ಮೂರು ವರ್ಷದ್ದು ಈ ಜನಗಳಿಗೆ ಏನು ಆ ಸೌಕರ್ಯ ಇತ್ತು, ಏನ್ ಬೆಳೀತಿದ್ರು, ಹೊಗೆ ಸೊಪ್ಪು, ಹತ್ತಿ, ಶುಂಠಿ, ಪ್ರತಿ ಏನೋ ಎನಿವನ್ ಏನ್ ಬೆಳೀತಿದ್ರು ಅದನ್ನ ಕಟ್ಕೊಡ್ಬೇಕಾಗತ್ತೆ. ಇದು ಎಚ್ಚರಿಕೆ ಕೊಡ್ತಾ ಇದ್ದೀವಿ, ದಯವಿಟ್ಟು ಇದನ್ನ ಇದು ಮಾಡಿ.
ಏನು ಈ ಜೀವನ ಮಾಡ್ತಾವ್ರೆ, ಏನ್ ಮಾಡೋದ ಚಿಕ್ಕೇಗೌಡ?
ಅಜ್ಜಿ, ಎಷ್ಟು ವರ್ಷದಿಂದ ಆರಂಭ ಮಾಡ್ತಿದ್ದೀರಾ?
ಅದೇ ಮೂರ್ ವರ್ಷ ಆಯ್ತು, ಮೂರ್ ವರ್ಷದಿಂದ ನಮ್ಗೆ ಇದೆ ಸರ್. ಅಲ್ಲ, ಹಾಗೆ ಎಂಬತ್ತು ವರ್ಷ ಆಯ್ತು, ಎಂಬತ್ತು ವರ್ಷದಿಂದ ಇದೆಯಾ.
ಹ್ಮ್. ಅಲ್ಲ, ಈಗ ಸಮಸ್ಯೆ ಆಗಿರೋದು ಎಷ್ಟು ವರ್ಷದಿಂದ?
ಈಗ ಮೂರ್ ವರ್ಷದಿಂದವ, ಮೂರ್ ವರ್ಷದಿಂದ ಇದೆಯಾ.
ಏನ್ ಹೇಳ್ತಾರೆ ಅವರು?
ಏನೇನೋ ಸಣ್ಣ ಸಣ್ಣದಾಗಿ ಮಾತಾಡ್ತಾರೆ. ಯಾಕಮ್ಮ ಬಂದಿ ಇಲ್ಲಿಗೆ? ನಿನ್ ನಿನ್ ಕಡೆ ಹೋಗಿ ತಿರ್ಗಡಮ್ಮ, ತಿರ್ಗದೆ ಹೋದ್ರೆ ಹರದ್ಕ್ ಹೋಗಮ್ಮ, ಮಾರಕಮ್ಮ ಅಂತ ಎಲ್ಲ ಕೇಳ್ತಾರೆ ಸರ್. ಏನೋ ಇದೊಂದು ಒಳ್ಳೇದ್ ಮಾಡ್ಕೊಡ್ಬೇಕು ಅಂತ ನಾವು ಎಲ್ಲರೂ ಕೇಳ್ಕೊತಾವಿ ಸ್ವಾಮಿ.
ಈಗ ಅಧಿಕಾರಿಗಳು ದೂರು ಕೊಟ್ಟಿದ್ದೀರಲ್ಲ,
ಅವ್ರೆಲ್ಲ ಬಂದ್ರು ಅವಂದೇ ಮುಂದಾಗ್ಬೇಕು, ನಮ್ದು ಹಿಂದಾಗ್ಬೇಕು, ನಮ್ದು ಹಿಂದಕ್ ಬರಕ್ಕೆ ಇಲ್ಲ, ಅವಂದೇ ಮುಂದೆ ಹೋಗ್ಬಿಟ್ಟು ಆಮೇಲೆ ಅತ್ತಾಗಿ ತಗೊಂಡು ಹೋಗೋದೆ ಸ್ವಾಮಿ.
ಏನಕ್ಕೆ ಅವನು ಮುಂದೆ ಹೋಗ್ತಾನೆ?
ಅವನು ಎಲ್ಲಕ್ಕೂ ಅವಂದೇ ಆಗ್ಬೇಕು. ಅವನು ಮೊದ್ಲೇ ಚುಚ್ಚುಗಡ್ಡಿ ಕೊಟ್ಬಿಡ್ತಾನಲ್ಲ ಸ್ವಾಮಿ, ಅದಕ್ಕೆ ಹೋಯ್ತವ್ರೆ ಅವರು. ನಾವು ಕೊಡಕ್ಕಿಲ್ವಲ್ಲ, ನಾವು ನಾವು ತಿರ್ಗಿ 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 ಹತ್ತು ಸಾವಿರ ಹತ್ತು ಲಕ್ಷ ಸಾಲ ಮಾಡ್ಕೊಂಡು ನಮ್ಮ ಮಕ್ಳೆಲ್ಲ ಜೀತ ಕಳ್ಸ್ತಾವಿ. ಆರಂಭ ಎಲ್ಲ ಒಣಗ್ತಾ ಕೂತವೆ, ಆರಂಭ ಮಾಡಕ್ವೆ ಏನು ನೋಡಿ ಅಲ್ಲಿ ಅಲ್ಲೊಂದ್ ಗುಡ್ಲ ಹಾಕೊಂಡ್ ಕೂತೀವಿ, ಇಲ್ಲಾರ್ವೆ ಇಟ್ಟು ಸ್ವಲ್ಪ ಬೇಯಿಸ್ಕೊಂಡ್ ತಿನ್ನೋದು ಅಂತವ. ಏನ್ ಮಾಡಕ್ಕೂ ಕೊಡಕ್ಕಿಲ್ವಲ್ಲ ಸ್ವಾಮಿ, ಏನ್ ಮಾಡೋದ ನಾವು? ಸಾಕಿಡ್ದೋಗ್ಬಿಟ್ಟದೆ ನಮ್ಗೆ.
ನಮ್ಮ ಮಕ್ಳು ಸಾಕ್ಬೇಕಾರೆ ನಮ್ಮ ಮಕ್ಳು ಹೋಗಿ ಜೀತ ಜೀತ ಮಾಡ್ತಾವ್ರೆಲ್ಲ. ಇವ್ರ ದೇಶದಿಂದ ಏನ್ ಮಾಡ್ಬೇಕು ಅಂತವ.
ಈಗ ನಿಮಗೆ ರಸ್ತೆ ಬಿಡಿಸ್ಕೊಟ್ರೆ ಎಲ್ಲ.
ನಮಗೆ ರೋಡ್ ಬಿಡ್ಸ್ಕೊಡ್ಬೇಕು ಸ್ವಾಮಿ. ನಮ್ಗೆ ನಮ್ಮ ಮಕ್ಕಳು ಹೋಗಿ ಜೀತ ಮಾಡ್ತಾವ್ರೆ, ರೋಡ ಬಿಡ್ಸ್ಕೊಟ್ಬಿಟ್ರೆ ನಿಮ್ಮಂಥವ್ರು ಪುಣ್ಯಾತ್ರು. ನಾ ಸಹಾಯ ಗಂಟು ನೆನ್ಪಟ್ಟಿ ಕಣಪ್ಪ, ನನ್ನ ಮಕ್ಳಿಗೆ ಅನ್ನ ಕೊಡ್ತೀನಿ.